ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ thank you sir for having us here. ನನಗೆ ವೆಟರ್ನರಿ ಹಾಸ್ಪಿಟಲ್ ಇದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು, because personally I am an animal lover. ನಮ್ಮ ಮನೇಲಿ ಐದು ನಾಯಿ ಇದೆ, ಚಿಕನ್ಸ್ ಇದೆ, ಬಟ್ ಅದೆಲ್ಲ ಮಂಗಳೂರಲ್ಲಿ ಇದೆ sir. So please open one in Mangalore. Thank you, congratulations once again.
ಇಲ್ಲ, ನಾನು ಇವ್ರು ಮಂಗಳೂರು ಮನೆಗೆ ಹೋದಾಗ ಅದೇ ಹೇಳ್ತೀನಿ, ನಿಮ್ದು ಮನೆನಾ ಝೂನಾ ಅಂತ ಅಂದ್ಬಿಟ್ಟು. ಐದು ನಾಯಿ ಇದೆ, ಅಲ್ಲಿ ಪಾರಿವಾಳಗಳು ಸಾಕ್ತಿರ್ತಾರೆ, ಬೆಕ್ಕಿದೆ, ಇನ್ನೊಂದು ಒಂದು ಹಾವು ಕೂಡ ಇವ್ರ ಪಕ್ಕದ ಅಲ್ಲಿ ಸೈಡಲ್ಲಿ ಹೋಗ್ತಾ ಇರುತ್ತೆ. ಏನ್ ಹಾವು ಹಾವು ಹೋಗ್ತಾ ಇರುತ್ತೆ ಬಿಡಿ ಅನ್ನೋಷ್ಟು ಫ್ರೆಂಡ್ಲಿ ಆಗಿ ಇವರು, ಇವ್ರ ತಾಯಿ ಎಲ್ಲಾನು. ಅಂದ್ರೆ ಪೆಟ್ಸ್ನೇ ಅಷ್ಟು. ನಾವು ಮನೆಗೆ ಹೋದ್ರೆ ಅವ್ರು ಮಂಗಳೂರು ಹೋಗ್ತೀವಿ ಅಂತಂದ್ರೆ, ನಾನು ಮಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಎಕ್ಸೈಟ್ಮೆಂಟ್ ಇಲ್ಲ, ಅಲ್ಲಿ ಆ ಪೆಟ್ಸ್ ನ ನೋಡ್ತೀವಿ ಅಂತ ಅಂದ್ಬಿಟ್ಟು ಅಂತ ಅಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಖುಷಿ ಆಯ್ತು ಇವರು.
ಮ್ಯಾಂಗ್ಳೂರ್ ಸರ್, ಮ್ಯಾಂಗ್ಳೂರಲ್ಲಿ ಓಪನ್ ಆಗಲಿ ಬೇಗದಲ್ಲಿ ಅಂತ ಕೇಳ್ಕೊತೀನಿ.